Hi guys, welcome back to Sony Creations. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ಲಾಗಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೊ ಆ ಡಿಸೈನ್ ಹೇಗೆ ಮಾಡಬೇಕು ಅನ್ನೋದು ಕೂಡ ಹೇಳ್ತಾ ಇದ್ದೀನಿ. ಬಿಗ್ನರ್ಸ್ ಆಗಿ ಮೊದಲನೇ ಸರಿ ನಂದು ಆ ವಿಡಿಯೋನ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇರೋದು. ಬಿಗ್ನರ್ಸ್ಗೆ ತುಂಬ ಹೆಲ್ಪ್ ಆಗೋ ಥರ ಡಿಸೈನ್ನ ಹಾಕ್ತಾ ಇದ್ದೀನಿ. ಸೊ ನಾನು ಮೊದಲಿಗೆ ರಿಂಗ್ ಬೀಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ಮಾಲ್ ಸೈಜ್ ಇರೋ ಗೋಲ್ಡ್ ಬೀಡು, ಹಾಗೆ ಆರೇಳು ಥ್ರೆಡ್ಡನ್ನು ನಾನು ತೊಗೊಂಡಿದ್ದೀನಿ. ಸೊ ಇಲ್ಲಿ ಸ್ಯಾಂಪಲ್ ಪೀಸ್ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬಿಗಿನರ್ಸ್ ಆಗಿ ಟ್ರೈ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಸ್ಯಾಂಪಲ್ ಪೀಸ್ ಮೇಲೆ ಒಂದಿಲ್ಲ ಎರಡು ಸರಿ ಟ್ರೈ ಮಾಡಿ, ಅದ್ರ ಆದಮೇಲೆ ಸ್ಯಾರಿಗೆ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಸ್ಯಾರಿ ಕೂಡ ಹೇಗೆ ಅನಿಸುತ್ತೆ ಈ ಡಿಸೈನು ಅಂತ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದು ಕೂಡ ಬೇಕಂದರೆ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಸೊ ನೋಡಿ, ಮೊದಲಿಗೆ ನಾನು ರಿಂಗನ್ನು ಹಾಕಿ ಅದ್ರ ಒಳಗಡೆ ಬೀಡನ್ನು ಹಾಕಿ ಕರೆಕ್ಟಾಗಿ ಟೈಟಾಗಿ ನೋಡಿ ಒಂದು ಎರಡರಿಂದ ಮೂರು ಸರಿ ನಾನು ಲಾಕನ್ನು ಮಾಡ್ತೀನಿ. ಸೊ ನಾನು ಹೇಗೆ ಲಾಕ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನೀವು ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ ಟೈಟಾಗಿ ಲಾಕನ್ನು ಮಾಡಿ, ಯಾಕಂದರೆ ನಾವು ಇದು ಓನ್ಲಿ ಲಾಕ್ ಮಾಡ್ಕೊಂಡು ಹೋಗೋಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಓಪನ್ ಆಗೋ ಚಾನ್ಸಸ್ ಇರಲ್ಲ. ಅದಕ್ಕೋಸ್ಕರ ಕೈ ಟೈಟಾಗಿ ನೀವು ಲಾಕ್ ಮಾಡ್ಕೊಂಡು ಹೋಗಬೇಕು. ಸೊ ಅದು ಆದಮೇಲೆ ಒಂದು ಇಂಚನ್ನು ಗ್ಯಾಪನ್ನು ಬಿಟ್ಬಿಟ್ಟು ನಾನು ಮತ್ತೆ ಒಂದು ಲಾಕನ್ನು ಮಾಡಿ ಒಂದು ಬೀಡನ್ನು ಇನ್ಸರ್ಟ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ಕರೆಕ್ಟಾಗಿ ಲಾಕ್ ಹಾಕೋದಾದಮೇಲೆ ಫ್ರೆಂಡ್ಸ್, ನೀವು ಬೇಕನ್ನೋದಾದರೆ ನೀವು ಕಟ್ ಮಾಡ್ಕೋಬೋದು ದಾರನ ಲಾಕ್ ಮಾಡಿಬಿಟ್ಟು. ಇಲ್ಲ ಅಂದರೆ ತೆಳಗಡೆಯಿಂದ ಬಂದುಬಿಟ್ಟು ಹಾಗೆ ತೆಳಗಡೆನ ಒಂದು ಇಂಚ್ ನೋಡಿ, ನಾನು ತೆಳಗಡೆಯಿಂದ ಲಾಕನ್ನು ಮಾಡಿ ಮತ್ತೆ ಒಂದು ಇಂಚಿಗೆ ನಾನು ಗ್ಯಾಪನ್ನು ಕೊಟ್ಬಿಟ್ಟು ಮತ್ತೆ ಅಲ್ಲಿಂದ ನಾನು ಲಾಕನ್ನು ಮಾಡ್ತಾಯಿದ್ದೀನಿ. ಸೊ ನೀವು ಈ ಥರ ಕೂಡ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ನೀವು ದಾರ ಕಟ್ ಮಾಡಿ ಕೂಡ ಮಾಡ್ಬೋದು. ಸೊ ನಾನು ಮತ್ತೆ ಇಲ್ಲಿ ಒಂದು ಲಾಕನ್ನು ಹಾಕ್ತಾಯಿದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದಿಲ್ಲ ಟೂ ಟೈಮ್ ಲಾಕನ್ನು ಹಾಕೋಬೇಕು. ಅದು ಮಿಡಿಲಲ್ಲೆಲ್ಲ ನೀವು ಒಂದೊಂದು ಲಾಕ್ ಹಾಕ್ಕೊಂಡ್ರೂ ಓಕೆ, ದಾರ ಕಟ್ ಮಾಡಿಲ್ಲ ಅಂದರೆ. ಸಪೋಸ್ ದಾರನ ನೀವು ಕಟ್ ಮಾಡಿಬಿಟ್ಟು ನೀವು ಮಾಡ್ಕೋತೀನಿ ಅನ್ನೋದಾದರೆ ಎಷ್ಟು ಸರಿ ನೀವು ದಾರ ಕಟ್ ಮಾಡ್ತೀರ ಅಷ್ಟು ಸೆಕ್ಯೂರ್ ಆಗಿರೋಕ್ಕೆ ಒಂದು ಟೂ ಟೂ ಆದರೂ ಲಾಕ್ ಹಾಕ್ಕೊಂಡು ನೀವು ಕಂಟಿನ್ಯೂನ ಮಾಡಬೇಕು. ಸೊ ನಾನು ಮತ್ತೆ ನೋಡಿ ರಿಂಗ್ ಬೀಡನ್ನು ಹಾಕಿ ಅದ್ರ ಒಳಗಡೆ ರಿಂಗ್ ಬೀಡನ್ನು ಹಾಕಿ ಚಿಕ್ಕದ ಬೀಡನ್ನು ಹಾಕಿ ಕರೆಕ್ಟಾಗಿ ಮೆಷರ್ಮೆಂಟಲ್ಲಿ ನೋಡಿಬಿಟ್ಟು ನಾನು ಮತ್ತೆ ಲಾಕ್ ಇರೋ ಕಡೆಗೆ ಕರೆಕ್ಟಾಗಿ ಟೈಟ್ ಎಳ್ಕೊಂಡು ಲಾಕನ್ನು ಮಾಡ್ತಾ ಇರೋದು ನಾನು. ಸೊ ಇಲ್ಲಿ ಕೂಡ ನಾನು ಒಂದಿಲ್ಲ ಎರಡು ಸರಿ ಲಾಕನ್ನು ನಾನು ಮಾಡ್ತೀನಿ. ಸೊ ಎಷ್ಟಾಗುತ್ತೋ ಅಷ್ಟು ನಿಧಾನವಾಗಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ತುಂಬ ಫಾಸ್ಟಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನೀವು ಬಿಗಿನರ್ಸಾಗಿ ಕಲಿತಾ ಇದ್ದರೆ ಈಸಿ ಮೆಥಡಿಂದ ನಾನು ನಾನು ಕೂಡ ಸ್ಲೋವಾಗಿ ಹೇಳ್ಕೊಡ್ತಾ ಇರೋದು ನಿಮ್ಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೆ. ಯಾರಾದ್ರೂ ನೀವು ಒಂದೇ ಸರಿ ವಿಡಿಯೋನ ನೋಡಿಬಿಟ್ಟು ಟ್ರೈ ಮಾಡ್ತೀನಿ ಅನ್ನೋದಾದರೆ ಕೂಡ ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ಕುಚ್ಚು ಕಟ್ಟೋಕೆ ಬರುತ್ತೆ ಅಂತಲೇ ಹೇಳ್ತೀನಿ.
ಸೊ ಇಲ್ಲಿ ಎರಡು ಸರಿ ಲಾಕ್ ಆದಮೇಲೆ ಫ್ರೆಂಡ್ಸ್ ಮತ್ತೆ ನಾನು ಕೆಳಗಡೆ ಇನ್ನೂ ಒಂದು ನಾಟನ್ನು ಕಟ್ಟಿಬಿಟ್ಟು ಮತ್ತೆ ಒಂದು ಇಂಚು ಗ್ಯಾಪಲ್ಲಿ ನಾನು ಮತ್ತೆ ಕುಚ್ಚ ಬೀಡನ್ನು ಹಾಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಕ್ಲೀನಾಗಿ ಲಾಕನ್ನು ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಎರಡು ಸರಿ ಲಾಕ್ ಮಾಡಿದ್ದೀನಿ. ಅದು ಆದಮೇಲೆ ಮತ್ತೆ ಒಂದು ಇಂಚು ಗ್ಯಾಪನ್ನು ಬಿಟ್ಬಿಟ್ಟು ನಾನು ಮತ್ತೆ ಬೀಡನ್ನು ಇನ್ಸರ್ಟ್ ಮಾಡ್ತಾ ಇರೋದು. ಸೊ ಮತ್ತೆ ಒಂದು ಲಾಕನ್ನು ಹಾಕ್ಕೊಳ್ಳಿ. ಸೊ ಇಲ್ಲಿ ಕರೆಕ್ಟಾಗಿ ಟೈಟಾಗಿ ಒಂದು ಲಾಕ್ ಹಾಕೋಣ ಆದಮೇಲೆ ಫ್ರೆಂಡ್ಸ್ ಮತ್ತೆ ಒಂದು ರಿಂಗ್ ಬೀಡನ್ನು ಹಾಕ್ತೀನಿ ನಾನು. ಸೊ ಒಂದು ರಿಂಗ್ ಬೀಡನ್ನು ಹಾಕಿ ಅದ್ರ ಒಳಗಡೆ ಒಂದು ಸ್ಮಾಲ್ ಸೈಜಲ್ಲಿರೋ ಗೋಲ್ಡ್ ಬೀಡನ್ನು ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇನ್ಸರ್ಟ್ ಆದಮೇಲೆ ಮತ್ತೆ ಈ ಥರ ರಿಂಗಲ್ಲಿ ನೀವು ಬೀಡನ್ನು ಇನ್ಸರ್ಟ್ ಮಾಡ್ಕೋಬೇಕು. ಸೊ ನೋಡಿ, ಹಾಕಿದಾದ್ಮೇಲೆ ಮತ್ತೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳಿ. ಇಲ್ಲಿ ಕೂಡ ಟೂ ಟೈಮ್ ಲಾಕನ್ನು ನಾನು ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಗಟ್ಟಿಯಾಗಿ ಟೂ ಟೈಮ್ ಲಾಕನ್ನು ನಾನು ಮಾಡ್ತೀನಿ ಫ್ರೆಂಡ್ಸ್. ಇದೇ ಥರ ನೀವು ಕಂಟಿನ್ಯೂ ಸ್ಯಾರಿ ಫುಲ್ ಕಂಟಿನ್ಯೂ ಹಾಕ್ಕೊಂಡು ಇದೇ ಥರ ಹೋಗ್ಬೋದು ಫ್ರೆಂಡ್ಸ್. ನಾನು ಕಂಟಿನ್ಯೂ ಆದಮೇಲೆ ಕುಚ್ಚು ಹಾಕೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ. ಸೊ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದೇ ಥರ. ಸೊ ಕಂಟಿನ್ಯೂ ಆದಮೇಲೆ ಹೇಗೆ ಅನಿಸುತ್ತೆ ಅಂತ ನೋಡ್ತಾ ಇದ್ರಲ್ಲ, ಇವಾಗ ನಾನು ಕುಚ್ಚು ಹಾಕೋದನ್ನು ತೋರಿಸ್ತೀನಿ. ಇಲ್ಲಿ ನಾನು ನೂರ ಇಪ್ಪತ್ತು ಎಳೆ ಥ್ರೆಡನ್ನು ತೊಗೊಂಡಿದ್ದೀನಿ ಕುಚ್ಚು ಕಟ್ಟೋಕ್ಕೋಸ್ಕರ ಅಂತ. ಸೊ ಕುಚ್ಚು ಕೂಡ ಹೇಗೆ ಕಟ್ಟಬೇಕು ಅಂತಲೂ ತೋರಿಸ್ತಾ ಇದ್ದೀನಿ. ನಾನು ಸೂಜಿಗೆ ದಾರನ ಹಾಕಿಬಿಟ್ಟು ಕುಚ್ಚನ್ನು ಕಟ್ತಾ ಇದ್ದೀನಿ. ನಿಮಗೆ ಬರಲ್ಲ, ಈ ಥರ ಕಟ್ಟೋಕೆ ಬರಲ್ಲ, ಕಂಫರ್ಟೇಬಲ್ ಅನಿಸಲ್ಲ ಅಂದರೆ ನೀವು ಹೂ ಕಟ್ತೀರಲ್ವ ಆ ಥರ ಕೂಡ ನೀವು ಹಾಕೋಬೋದು.
ग्राहकों पर तारे हैं, ग्राहक इतना मेन तारे हैं, ये लोहे की चीज है, अगर उसको टच हुआ तो फिर आगे तुम समझदार हो क्या होना
ಅದು ಕೂಡ ತುಂಬ ಈಸಿಯಾಗಿ ಬರುತ್ತೆ. ಸೊ ಅದು ಅಂತಲೂ ಎಲ್ರಿಗೂ ಬಂದೇ ಬರುತ್ತೆ.
क्या हो गया, क्या हो गया, इतना शोर क्यों कर रहे हो?
ಯಾಕಂದರೆ ನಾರ್ಮಲಾಗಿ ನೀವು ಹೂ ಕಟ್ಟೋದಂತೂ ಎಲ್ರಿಗೂ ಗೊತ್ತು, ಆ ಥರ ಬೇಗ ಬರುತ್ತೆ.
मेरे ख्याल में दोस्तों यहाँ पर हमारे मुल्क में होगा। आ जाओ, आ जाओ, आ जाओ। यहाँ पर देखें ये हो गए, ये देखें तो चलो यहाँ पर रखिए खा रहे हैं।
ಸೊ ಇಲ್ಲಿ ಕೂಡ ಅದೇ ಥರ ದಾರನ ಹಾಕಿ ಕುಚ್ಚನ್ನು ಕಟ್ಕೊಳ್ಳಿ.
अस्सलाम वालेकुम दोस्तों, कैसे हैं आप सब? ठीक है?
ಸೊ ಇದೇ ಥರ ನೀವು ಕುಚ್ಚು ಕಂಟಿನ್ಯೂ ಆಗಿ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
तो यार अभी मैं आया अपनी मास्टरपीस के पास और अब हम चलते हैं अंदर और अब देखते हैं कि हमारे कबूतरों के बच्चे कितना बड़े हो गए हैं।
ಫೋ ಫುಲ್ ಸ್ಯಾರಿ ಎಲ್ಲ ಕಟ್ಟೋದಾದಮೇಲೆ ಹೇಗೆ ಅನಿಸುತ್ತೆ, ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ.
और आज मौसम भी बहुत अच्छा है यार, दो तीन दिन हो गए मौसम इस तरह से है और बिल्कुल सुकून सा है, हमारे बच्चे भी खुश हैं, हम भी खुश हैं। अब चलते हैं अंदर और देख लेते हैं कि बच्चे कितने बड़े हुए हैं यार। वो तेरी खैर माशाअल्लाह यार, ये देखिए ब्लैक एंड व्हाइट लकी कबूतर, इसको मैं बाहर लेके आता हूँ।
ಸೊ ನೋಡಿ, ಕರೆಕ್ಟಾಗಿ ಈ ಥರ ಗಟ್ಟಿಯಾಗಿ ಹಾಕೊಳ್ಳೋಕೆ ಟ್ರೈ ಮಾಡಿ.
लेकिन दोस्तों दूसरा भी मैं बता दूँ, एक मिनट इसको नीचे रखता हूँ, इसको दोस्तों के पास
ಒಂದು ನಾಲ್ಕರಿಂದ ಐದು ಸುತ್ತನ್ನು ಹಾಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಓಪನ್ ಆಗೋ ಚಾನ್ಸಸ್ಸು ನಿಮಗೆ ಇರಲ್ಲ.
यार ये भी सेम टू सेम अपने भाई के जैसा, पता नहीं ये भाई या बहन है, ये बड़े होंगे फिर पता चलेगा। तो ये दोनों इधर बैठे। अब देखता हूँ मैं तुम्हें दोनों ये देखिए यार दोनों सेम टू सेम है, ये व्हाइट थोड़े से ज्यादा है, वो व्हाइट कम है, देखो पूंछ से थोड़ा सा।
ಸೊ ಅದಕ್ಕೋಸ್ಕರ ನಾನು ಫುಲ್ ಕುಚ್ಚೆಲ್ಲ ಕಟ್ಟಿದಾದಮೇಲೆ ಫೈನಲ್ ಲುಕ್ ಹೇಗೆ ಅನಿಸುತ್ತೆ, ಯಾವ ಥರ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅನ್ನೋದು ಕೂಡ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್ ನಿಮ್ಮ ಜೊತೆಯಲ್ಲಿ.
तो दोनों बहुत अच्छी ग्रोथ कर रहे हैं दोस्तों। अब इनको मैं वापस रख देता हूँ इनके माँ बाप के पास। जाओ अपने घर में, शाबाश। हाँ भाई तुम सबने बच्चे शच्चे निकाले या नहीं निकाले?
ಅದು ಕೂಡ ನೋಡ್ಕೊಂಡು ಬನ್ನಿ.
ऐसे बहुत फास्ट बच्चे रहते हैं।
ಸೊ ನೋಡಿ, ಕಂಟಿನ್ಯೂ ಆದಮೇಲೆ ನನಗೆ ಫೈನಲ್ ಲುಕ್ಕು ಈ ಥರ ಕಾಣಿಸುತ್ತೆ.
तो आज मैं चेक करता हूँ। हाँ गाइस,
ಹೇಗೆ ಅನ್ನಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಫಿನಿಶಿಂಗ್ ಫ್ರಂಟ್ ಆಗಲಿ ಹಿಂದೆ ಬ್ಯಾಕ್ ಆಗಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬಂದೇ ಬರುತ್ತೆ. ತುಂಬ ಈಸಿ ಮೆಥಡಲ್ಲೇ ಇದೆ ಫ್ರೆಂಡ್ಸ್, ಏನು ಕಷ್ಟ ಇಲ್ಲ. ಸೊ ಒಳ್ಳೆ ಒಳ್ಳೆ ಡಿಸೈನ್ಸ್ನ ಶೇರ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
तो यार अभी आपके सामने हमारे चिक्की और हमारा डायमंड।
Thank you.